ನಮ್ಮ ಗ್ಯಾರಂಟಿನೇ ನೋಡಿ ಇಡೀ ದೇಶದಲ್ಲಿ ನೀವು ಫಾಲೋ ಮಾಡಿ, ಬಿಜೆಪಿ ಇಡೀ ಬಿಜೆಪಿ ಎನ್ ಡಿ ಎ ನಮ್ಮನ್ನ ಫಾಲೋ ಮಾಡಿಬಿಟ್ಟು ಈಗ ನೀವು ಎಲೆಕ್ಷನ್ಗಳನ್ನ ಗೆದ್ಕೊಂಡು ಬರ್ತಾ ಇದ್ದೀರ. ನಮ್ ಗ್ಯಾರಂಟಿ ಇಲ್ಲ ಅಂದ್ರೆ ನಿಮ್ ಎಲೆಕ್ಷನ್ ಗೆಲ್ಲಕ್ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ ಅಧ್ಯಕ್ಷರೇ,
ಮುಗಿಲಿ.
ಆಗ್ತೀವಿ.
ಇದೇ ಗ್ಯಾರಂಟಿ ಚುನಾವಣೆ ನಾವು ರೆಡಿ ಇದೀವಿ ಈಗ.
ಅದಕ್ಕೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ
ಮಾಡಿ ವಿಸರ್ಜನೆ ಮಾಡಿ ಚುನಾವಣೆ ಸರ್ಕಾರನ. ನಾವು ರೆಡಿ ಇದೀವಿ ನೋಡೋಣ ಗ್ಯಾರಂಟಿ ಏನು ವರ್ಕ್ ಮಾಡ್ತಾರೆ ಅಂತ. ಮಾಡಿ ವಿಸರ್ಜನೆ ತಾಕತ್ತಿದ್ರೆ ತಾಕತ್ತಿದ್ರೆ ವಿಸರ್ಜನೆ ಮಾಡಿ ಸರ್, ಚುನಾವಣೆಗೆ ಹೋಗೋಣ.
ನಮ್ಮ ನಮ್ಮ ಸರ್ಕಾರ
ಇದೇ ಐದು ಗ್ಯಾರಂಟಿ ಇಟ್ಕೊಂಡು ಬನ್ನಿ ಚುನಾವಣೆಗೆ, ನಾವು ನೋಡೋಣ ಏನಾಗುತ್ತೆ ಅಂತ.
ಯತ್ನಾಳ್ ಅವ್ರೆ,
ಚುನಾವಣೆಗೆ
ಬನ್ನಿ ಚುನಾವಣೆಗೆ, ನಾವು ತಯಾರಿದೀವಿ. ಬನ್ನಿ ಚುನಾವಣೆ, ನಾವು ತಯಾರಿದೀವಿ.
ನೋಡೋಣ ನೋಡೋಣ, ಬರೇ ಹಗರಣದ ಮೇಲೆ ಹಗರಣ ಮಾಡ್ತಾ ಇದ್ದೀರಾ.
ಆಯ್ತು, ಶಿವಕುಮಾರ್ ಇಟ್ಕೊಂಡು ಬನ್ನಿ ಚುನಾವಣೆಗೆ,
ಮೊನ್ನೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಸಂಘಕ್ಕೆ ಕೊಟ್ಟಿರೋ ದುಡ್ಡು ಎಲ್ಲೋಯ್ತು?
ಬನ್ನಿ ಚುನಾವಣೆಗೆ.
ಮುನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ.
ಇಪ್ಪತ್ತೆಂಟು ಬರ್ರಿ, ಇಪ್ಪತ್ತೆಂಟಕ್ಕೆ
ಅಧ್ಯಕ್ಷರೇ,
ಮೊನ್ನೆನೆ ಮೂರ್ ಬಾಯಿ ಇವರು
ಇಪ್ಪತ್ತೆಂಟಕ್ಕೆ ಬರ್ರಿ. ಹತ್ತು ಸಾವಿರ ಆಗಿದೆಯಲ್ಲ ಬಿಹಾರಲ್ಲಿ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹತ್ತು ಸಾವಿರ
ಮೊನ್ನೆ ಕಳ್ತನದಲ್ಲಿ ಯಾರು ಹಣದಲ್ಲಿ
ನೀವು
ಹತ್ತು ಸಾವಿರ ಡೈರೆಕ್ಟ್.
ಯಾರು ಹಣದಲ್ಲಿ?
ಒಂಬತ್ತು ಸರಿ ಒಂಬತ್ತು ಸರಿ ನಿಮ್ ತಂದೆ ಗೆದ್ರಲ್ಲ, ಅದು ಮತ ಚೋರಿಯಿಂದನೇ ಗೆದ್ದಿದ್ದ.
ಚುನಾವಣೆ ಬರ್ತೀರಾ, ಚುನಾವಣೆ ಮಾಡ್ತಾ ಇದ್ದೀರಾ, ಚುನಾವಣೆ ಹೆಂಗ್ ಗೆಲ್ತಾ ಇದ್ದೀರಾ?
ಹೌದ್ ಸರ್, ನಿಮ್ ತಂದೆ ಗೆದ್ರಲ್ಲ ಗುಲ್ಬರ್ಗದಲ್ಲಿ ಒಂಬತ್ತು ಸರಿ, ಅದು ಚೋರಿನಾಗರೆ ನೀವು ನೀವು ಮತ ಚೋರಿಯಲ್ಲ ಗೆದ್ದಿದ್ದ?
ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಹಣದಲ್ಲಿ ಕೇಳಿ, ಹಣದಲ್ಲಿ ಯಾರು ಯಾವ ರೇಟು? ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿಗೆ ಖರೀದಿ ಮಾಡ್ತಾ ಇದ್ದೀರಾ, ಎಂಬತ್ತು ರೂಪಾಯಿ ಖರೀದಿ ಮಾಡ್ತಾ ಇದ್ದೀರಾ ನೀವು ಓಟು.
ನಾಲ್ಕು ಸರಿ ಗೆದ್ದಿದ್ದೀವಿ, ಅದರಿಂದ ನನ್ನ ನಿಮಗೆ
ನಿಮ್ಗೆ ಇಪ್ಪತ್ತೆರಡು ಸಾವಿರ
ಏನಾರ ಏನಾರ ಏನಾರ
ಚುನಾವಣೆ ಮತ ಮಾಡಿ, ಮತ ಖರೀದಿ ಮಾಡಿ ನೀವು ಏನ್ರಿ
ಏ ಆರೋಗ್ಯ ಏನಾರ ಹೇಳ್ಕೊ, ಹೇಳ್ಕೊ. ಹೇಳಿ ಸೌಜನ್ಯ ಕೇಳ್ಕೊ, ಸೌಜನ್ಯ.
ಎಲ್ಲ ಎಲೆಕ್ಷನ್ ಕಮಿಷನ್ ಎಲ್ಲ ಬುದ್ಧಿಗೆ ಹಾಕೊಂಡು ಚುನಾವಣೆ ಬರ್ತೀರಾ?
ಕಾಂಗ್ರೆಸ್ ವಿಸರ್ಜನೆ ಮಾಡಬೇಕಾಗಿತ್ತು.
ಬನ್ನಿ ನೋಡೋಣ. ನಡೆಯಲ್ಲ ಆಟ ನಿಮ್ದು ಕರ್ನಾಟಕದಲ್ಲಿ.
ಅವರ
ಬಿಹಾರದಲ್ಲಿ ನಡೀಬೋದು, ಯುಪಿನಲ್ಲಿ ನಡೀಬೋದು, ಕರ್ನಾಟಕದಲ್ಲಿ ನಡೆಯೋದಿಲ್ಲ.
ಅಲ್ಲ, ಅಲಹಾಬಾದ್ ಹೈಕೋರ್ಟ್ ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿ ಅವರು ಮತ ಚೋರಿಯಿಂದ ಗೆದ್ದಿದ್ದು ಅಂತ ಹೇಳಿದ್ರು.
ಬಿಜೆಪಿ ಮಾಜಿ ಶಾಸಕರು ಎ ಟು ಬಿಜೆಪಿ ಜೆಡ್ ಮೆಂಬರ್ ಇವ್ರು ಮಾತಾಡ್ತಾರ
ನಿಮ್ಗೆ ನಾಚಿಕೆ ಆಗಲ್ಲ ಅವಾಗ? ಮತ
ಅಧ್ಯಕ್ಷರೇ,
ಚುನಾವಣೆ ಬಗ್ಗೆ?
ಚೋರಿಯಿಂದ ಇಂದಿರಾ ಗಾಂಧಿ ಗೆದ್ದಿದ್ದು
ಅಧ್ಯಕ್ಷರೇ,
ಮತ ಕಳ್ತನ ಮಾಡಿದ್ದಾರೆ,
ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಹೇಳಿದ್ರು.
ಏ ಮತ ಕಳ್ತನ ಮಾಡಿದ್ದಾರೆ.
ಯುವಕರ ಭವಿಷ್ಯ ಕಳ್ತನ ಮಾಡಿದ್ದಾರೆ, ಉದ್ಯೋಗ ಖಾತ್ರಿ ಯೋಜನೆ ಕಳ್ತನ ಮಾಡಿದ್ದಾರೆ, ಇವ್ರು ಮಾತಾಡ್ತಾರ ಇದ್ರ
ಹಾಗಾದ್ರೆ ಇಲ್ಲಿ ಮತ ಕಳ್ತನ ಮಾಡೇ ಬಂದ್ರ ನೀವು? ಇಲ್ಲಿ ಮತ ಕಳ್ತನ ಮಾಡೇ ಗೆದ್ರ?
ಆಯ್ತು, ಆಯ್ತು
ಬಗ್ಗೆ?
ತೆಲಂಗಾಣ
ಕೂತ್ಕೊಳ್ಳಿ.
ಏನ್ ದುಡ್ಡು ಕೊಟ್ಟಿದ್ದೀರಾ?
ಹಾರ್ಟ್ ಅಟ್ಯಾಕ್ ಆದ್ರೆ
ನಲ್ಲಿ ಹದಿಮೂರು ಸಾವಿರ ಕೋಟಿ ಕೊಡ್ಬೇಕು ನೀವು ಇನ್ನು.
ಯಾಕೆ ನಿಲ್ದಿದ್ರೆ ರಾಜೇಶ್?
ಈಗ ಬರ್ರಿ, ಒಳ್ಳೆ ಚುನಾವಣೆ ಮಾಡೋಣ ಬನ್ನಿ.
ಉದ್ಯೋಗ ಖಾತ್ರಿ ಬಗ್ಗೆ ಮಾತಾಡ್ಲಿ ಅಧ್ಯಕ್ಷರೇ.
ಆಯ್ತು ಪ್ರಿಯಾಂಕ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಈಗ ಬರ್ರಿ, ಒಳ್ಳೆ ಚುನಾವಣೆ
ಇಲ್ಲ,
ಅವ್ರು
ಮಾಡೋಣ.
ಇವರು ಚುನಾವಣೆ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಮಾತಾಡ್ಲಿ.
ವಿಸರ್ಜನೆ ಮಾಡ್ರಿ ತಾಕತ್ತಿದ್ರೆ.
ಹಳದಲ್ಲಿ ಏನಾಗಿದೆ ಮಾತಾಡ್ಲಿ ಅದ್ರ ಬಗ್ಗೆ.
ಕೂತ್ಕೊಳ್ರಿ. ಸತ್ಯ ನಾನು ಹೇಳ್ತೀನಿ,
ಚಾಲೆಂಜ್ ಇದು.
ಎಪ್ಪತ್ತೆಂಬತ್ತು ರೂಪಾಯಿಗೆ ಅದಕ್ಕೆ ಖರೀದಿ ಮಾಡಿದಾರಲ್ಲ ನೀವು ಓಟ್ಗಳನ್ನ.
ಆಯ್ತು, ಮುಗೀತಲ್ಲ, ಮತ್ತೆ ಅದೆಲ್ಲ ಬೇಡ. ಪ್ರಿಯಾಂಕ್ ಅವ್ರೆ, ಆಯ್ತು.
ಸರ್ಕಾರ ನೋಡೋಣ ಯಾವ್ದು ಬರ್ತದೆ ಅಂತ ಹೇಳಿ.
ಸುರೇಶ್, ಆಯ್ತಲ್ಲ, ಸುಮ್ಮನೆ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ವಿಸರ್ಜನೆ ಮಾಡ್ಲಿ.
ನಿಮ್ಮ ನಾಯಕರಿದ್ದಾರೆ ಮಾತಾಡ್ತಾರೆ.
ಎ I C C ಅಧ್ಯಕ್ಷರು ತಂದೆ ಹೇಳಿ.
ಆಯ್ತು, ನಿಮ್ಮ ನಾಯಕರಿದ್ದಾರೆ ಮಾತಾಡ್ತಾರೆ, ಮಾತಾಡ್ತಾರೆ.
ಯಾವಾಗ ಸ್ವತಃ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು.
ನಿಲ್ಲಪ್ಪ, ನಿಲ್ಲ ಸುಮ್ಮನೆ ಒಂದ್ ಸೆಕೆಂಡ್.
ಮಾನ್ಯ
ಯಾವಾಗ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು
ಆಯ್ತು,
ಸ್ವಲ್ಪ ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವ್ರಿಗೆ ಸ್ವಲ್ಪ ಒಂದ್
ಸರ್ಕಾರ ಮಾಡ್ಲಿಕ್ಕೆ.
ಯಾರ್ಯಾರಿಗೆ ಯಾರ್ಯಾರಿಗೆ ನಿಲ್ಲ, ನಾವು
ನಿಮಿಷ, ಒಂದ್ ನಿಮಿಷ, ನಮಗೂ ಒಂದ್ ನಿಮಿಷ ಕೊಡಿ. ಒಂದ್ ನಿಮಿಷ, ಅಲ್ಲಿ ಖರ್ಗೆ ಅವ್ರಿಗೆ ಒಂದ್ ನಿಮಿಷ,
ಬರೀ ಆಪರೇಷನ್ ಕಮಲ ಮಾಡಿ ಬಂದಾರ ಅವರು,
ಶಿಶುಪಾಲ ಅವರೇ,
ಒಂದ್
ಮಾಡಿದಾರು.
ಶಿಶುಪಾಲ ಒಂದ್ ಸೆಕೆಂಡ್. ಯಾರ್ಯಾರಿಗೆ ಚುನಾವಣೆ ಬೇಕು ದಯವಿಟ್ಟು ಕೈ ಎತ್ತಿ. ರಾಜೀನಾಮೆ ನನ್ನ ಕೈಯಲ್ಲಿ ಕೊಡಿ, ನಾನೀಗ ಎಸಪ್ ಮಾಡ್ತೇನೆ.
ತೋರೆ.
ಚುನಾವಣೆಗಿಂತ ಬನ್ನಿ.
ಅಲ್ಲ, ರಾಜ್ಯ ಸರ್ಕಾರ ಡಿಸೈಡ್ ಮಾಡಿ ಮುಗಿಸ್ರಿ, ಮತ್ತೆ ಯಾಕೆ ಒಂದಂತದ?
ವಿಧಾನಸಭೆ ವಿಸರ್ಜನೆ.
ಹಾ, ಯಾರಿಗೆ ಬೇಕು ಕೈ ಎತ್ತಿ.
ವಿಧಾನಸಭೆ ವಿಸರ್ಜನೆ.
ನನಗೆ ರಾಜೀನಾಮೆ ಕೊಡಿ, ಈಗ ಕಳಿಸ್ತೇನೆ ಗವರ್ನರ್ಗೆ. ಅಕ್ಸೆಪ್ಟ್ ಮಾಡಿ ವೋಟ್ ಮಾಡಿ ಬರುವ ಇಲ್ಲಿಗೆ.
ಇಲ್ಲ ಇಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, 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 ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ
ಆಯ್ತು, ಕೂತ್ಕೊಳ್ಳಿ. ಆಯ್ತು ಸುರೇಶ್, ಕೂತ್ಕೊಳ್ಳಿ. ಸುರೇಶ್, ನಾನು ಹೇಳಿ ಪ್ರತಿಪಕ್ಷ ನಾಯಕರೇ ಒಮ್ಮೆ ಮುಗಿದ ಮುಗಿಸ ಮುಗೀತಲ್ಲ, ಗೋ ಫಾರ್ವರ್ಡ್. ಪ್ರತಿಪಕ್ಷ ನಾಯಕರೇ, ಬೇರೆ ಚರ್ಚೆ ಬೇಡ, ಚರ್ಚೆ ಮಾಡ
ಅಧ್ಯಕ್ಷರೇ, ನಮ್ದು ಕ್ವಶನ್ ಆನ್ಸರ್ ಇದೆ
ನಿಮಿಷ,
ಏನು ಬೇರೆ ನೀವು ಚರ್ಚೆ
ಅಧ್ಯಕ್ಷರೇ.
ಏ ಒಂದ್ ನಿಮಿಷ ಕೊಡಿ ಸರ್.
ಮಾಡ್ತೀರಿ? ಈಗ ಒಂದೇ ವಿಷಯ ಮಾತಾಡ್ದಿರೋದು ನಿಮಗೆ.
ಅಶೋಕಣ್ಣ, ಅಶೋಕ್,
ಅಧ್ಯಕ್ಷ
ಅಧ್ಯಕ್ಷ, ಮುಂದೆ ಅಜೆಂಡಾ ತಗೊಡ ಬರೀ ಇದನ್ನ ಮಾತಾಡೋದು ಕೂತ್ಕೋದು.
ಈಗ ಅಧ್ಯಕ್ಷರೇ, ಈಗ ತಾವು ಅಧ್ಯಕ್ಷ ಪೀಠದೊಳಗದಿರಿ, ನೀವು ಕುಂಡ್ರ ಅಂದ ಕೂಡಲೇ ನಾವು ಕುಂಡಿರ್ತೇವ್ರಿ. ನಿಮಗಿಂತ ಎತ್ತರದ ಸ್ಥಾನ ಒಂದು ಖರ್ಗೆ ಅವ್ರಿಗೆ ಹಾಕಿ ಕೊಡ್ರಿ ಅಲ್ಲಿ. ನಿಮಗಿಂತ ಎತ್ತರ ಸ್ಥಾನ ಒಂದು ಹಾಕಿ ಕೊಡ್ರಿ.
ಇಲ್ಲ, ನೀವು ಏನೇನ್
ಆಮೇಲೆ ಸ್ವಲ್ಪ ಒಂದ್ ನಿಮಿಷ,
ಪ್ರಿಯಾಂಕ್ ಅವರೇ
ಹೇಳ್ತೀರಾ,
ಖರ್ಗೆ, ಖರ್ಗೆ,
ಮಾತಾಡಬೇಡಿ.
ನೀವು
ಪ್ರಿಯಾಂಕ್,
ಪ್ರಿಯಾಂಕಾ, ಪ್ರಿಯಾಂಕಾ,
ಹೇಳಿದೆಲ್ಲ ಕೇಳ್ಕೊಂಡು ಕುತ್ಕೊಳಕ್ ನಾನು ಬಂದಿಲ್ಲ ಇಲ್ಲಿ.
ಪ್ರಿಯಾಂಕ್ ಅವರೇ,
ಪ್ರಿಯಾಂಕಾ, ಪ್ರಿಯಾಂಕಾ ಒಂದ್ ನಿಮಿಷ.
ಇಲ್ಲ, ನಾನ್ ಕೇಳಲ್ಲ ಸರ್, ನೀವು ಹೇಳಿದೆಲ್ಲ ನಾನು
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್
ಆರೋಗ್ಯಕ್ಕೆ ಏನಾರ ಆಗದಿತ್ತು,
ಕೇಳ್ಬೇಕಂತ ಏನಿದೆ?
ಅವರು
ಅವರು
ಹಾ, ಎಷ್ಟು ಗೌರವ ಕೊಡ್ತಾ ಇದೀರಾ ನೋಡ್ತಾ
ಮಾತಾಡಬೇಡಿ ಈಗ.
ಆರೋಗ್ಯಕ್ಕೆ ಏನಾರ ಆದಗಿತ್ತು,
ಇದೀವಿ ನಾವು.
ಆಯ್ತು
ಹಾ, ಆಯ್ತು, ಆಗದಾಗುತ್ತೆ ಬಿಡಿ.
ಬಾಳ ಹೀಟ್ ಆಗಬಾರ್ದು, ಬಾಳ ಹೀಟ್ ಆಗಬಾರ್ದು, ಆರೋಗ್ಯಕ್ಕೆ ಏನಾರ ಆದಗಿತ್ತು.
ಜನರ ಆಶೀರ್ವಾದ ಇದೆ ನಮ್ಮ ಮೇಲೆ.
ಆಯ್ತಪ್ಪ.
ಚುನಾವಣೆ ಬಗ್ಗೆ ಮಾತಾಡಿದ್ರಲ್ಲ,
ಪ್ರಿಯಾಂಕ್ ಅವರೇ,
ಅಧ್ಯಕ್ಷರೇ,
ಅಧಿಕಾರ ಬರಲ್ಲ.
ಪ್ರಿಯಾಂಕ್ ಅವರೇ,
ಅಲ್ಲ ಸುನೀಲ್, ಮೊನ್ನೆ ಮೂರ್ ಬೈ ಇಲೆಕ್ಷನ್ ಮಾಡೇ ಬಂದಿವಿ.
ನೀವು ಮಂತ್ರಿಗಳ ಯಾಕೆ ಇದು ಮಾಡ್ತೀರಿ ಸರ್?
ಈಗ ಬಾಡಿಲ್ವಾ? ಇನ್ನ ಎರಡು ಬರ್ತಾವ, ಮಾಡೋಣ ಅವಾಗ.
ಪಟೇಲ್ ಅವರೇ, ದಯವಿಟ್ಟು ನೋಡಿ, ನಿಮ್ಗೆ ಈ ಸಮಸ್ಯೆ ಒಂದ್ ಸೆಕೆಂಡ್, ನಾನು ನಿಮ್ಗೆಲ್ಲ ಈ ಸಬ್ಜೆಕ್ಟ್ ಮುಗಿಸಿ ಸಮಸ್ಯೆ ಮುಗಿ ಮುಂದೆ ಹೋಗ್ಬೇಕಾ ಬೇಡವಾ?
ಅಧ್ಯಕ್ಷರೇ, ಈಗ ಮಾನ್ಯ ಮಾನ್ಯ ಶಿವಕುಮಾರ್ ಅವರು ಅಲ್ಲಲ್ಲ,
ಅದೇ ಅನ್ನ ಇದೇ ರೀತಿ ಅದು ಮುಗೀತು. ಅವ್ನು ಕೇಳಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ, ನೀವು ಕ್ಲಾರಿಫಿಕೇಶನ್ ಬೇಕಾದ್ರೆ ಹೇಳ್ತಾರೆ. ಅದರ ಮಧ್ಯೆ ನೀವು ಮಾತಾಡೋದು, ಅವ್ರು ಮಾತಾಡೋದು, ಇಲ್ಲಿ ಮಾತಾಡಿ, ಏನೆಲ್ಲ ಮಾತಾಡಿಕೊಂಡು ಸಮಯ ನಿಗದಿಪಡಿಸೋದು ನಮಗೆ ವೇಸ್ಟ್ ಆಗುದಲ್ಲ. ಏನದೊಂದು ನ್ಯಾಯಪೈಸೆ ಏನಾದ್ರು ಉಂಟಾ?
ಯಾರು ಕೇಳಿದ್ರು
ಆಯ್ತು, ಯಾರು ತಪ್ಪ ತಪ್ಪದ ಯಾರ್ದು ತಪ್ಪು, ಕೆಲವೊಮ್ಮೆ ಹೆಚ್ಚು ಕಮ್ಮಿ ಯಾರ್ದು ಆಗುದಿಲ್ಲ.
ಹೇಳ್ಬೇಕಲ್ಲ. ಈಗ ಅಧ್ಯಕ್ಷರೇ ನೋಡಿ, ಅಧ್ಯಕ್ಷರೇ ನೋಡಿ, ಈಗ
ಅದನ್ನು ಅವ್ರು ಹೇಳಿದಾರೆ, ಅದನ್ನು ಮುಗೀತಲ್ಲ ಅಲ್ಲಿ.
ನಿಮ್ ಪಾರ್ಟಿ ಅವ್ರು ಈಚೆ ಕುತ್ಕೊಂಡಿದ್ದಾಗ ಏನ್ ಮಾಡಿದ್ರ ಅವಾಗ?
ಹಾಗಾದ್ರೆ ಇದ್ರನ್ನೆಲ್ಲ ತೆಗ್ಸಾಕ್ತೀರಾ? ಕಡತದಿಂದ ಕಡತದಿಂದ ತೆಗಿಸ್ತೀರಲ್ಲ, ಇದನ್ನ ತೆಗಿಸ್ತೀರಾ ಹೇಳಿ.
ಅದನ್ನ ಚರ್ಚೆ ಮಾಡ್ತೇನೆ ಇದ್ರ ಬಗ್ಗೆ, ಅಲ್ಲಿ ನೋಡ್ತೇನೆ, ಡಿಸ್ಕಸ್ ಮಾಡ್ತೇನೆ.
ನಾನು ನಿಮ್ಮದು ನಿಮ್ಮದು ಬಿಟ್ಬಿಡ್ತೀರಿ, ನೀವು ಆ ಸ್ಥಾನದಲ್ಲಿ ಗೌರವ ಕೊಡ್ಬೇಕು, ನಾವು ಬಿಡ್ತೀರಿ, ಬಿಟ್ಟಿದ್ದೀರಿ, ಬಿಡ್ತೀರಿ.
ಅಲ್ಲಲ್ಲ,
ಅವ್ರು ಹೇಳಿರೋದನ್ನ ನೀವು ಹೇಗೆ ಈಗ ಇಲ್ಲ ಮಂತ್ರಿ ತಪ್ಪಾಗಿದೆ ಅಂತ ಹೇಳ್ಬೇಕು, ಇಲ್ಲ ಕಡತದಿಂದ ತೆಗಿಬೇಕು, ಎರಡು ಆಗಲ್ಲ,
ಆಯ್ತು, ಈಗ ಅದು ಹೇಳಿದ್ರಲ್ಲ, ಅದಕ್ಕೆ ಇಂಥ ಇಂಥ ಸನ್ನಿವೇಶ ಹಿಂದೆ ಆಗುದೇ ಅಲ್ಲ. ಇದು ಫಸ್ಟ್ ಟೈಮ್, ಲಾಸ್ಟ್ ಹಿಂದೆ ಆಗಿದೆ, ಅದೇ ಸರ್ ರೆಕ್ಟಿಫೈ ಆಗಿದೆ.
ಎರಡು ಆಗಲ್ಲ.
ನಾವೆಲ್ಲ ಮುಂದಕ್ಕೆ ಹೋಗೋ ಕೆಲಸ ನಾವು ಮಾಡಬೇಕು.
ನೋಡಿ, ಇಲ್ಲ ನೋಡಿ ಅಧ್ಯಕ್ಷರೇ, ನೋಡಿ, ಇದು ಇದೇನಾನ ನೀವು ಕಂಟಿನ್ಯೂ ಮಾಡಿದ್ರೆ ಇದೇ ತರ ಎಲ್ಲಾ ಮಂತ್ರಿಗಳು ಸುಳ್ಳು ಹೇಳಕ್ ಶುರು ಮಾಡ್ತಾರೆ.
ಅದನ್ನು ನೋಡಿ, ನಿಮ್ಮ ಅದನ್ನು ಒಪ್ತೇನೆ.
ಸುಳ್ಳು ಹೇಳಿದ್ರೆ ನಾವು ಸುಳ್ಳು ಕೇಳ್ಕೊಂಡು ಹೋಗಕ್ಕೆ ಬರ್ಬೇಕಿನ್ಮೇಲೆ, ಅದರಿಂದ ಆಗಲ್ಲ ಹಂಗೆ. ಯಾರು?
ಇಲ್ಲೇ ಹೇಳ್ದಲ್ಲ ಸುಳ್ಳಿರೋದು ಅಂತ ನಿನ್ನೆ ಮನೇನ ಮತ್ತೆ ಅಷ್ಟೇ.
ಹೌದು ಹೇಳಿದೆ, ಅಪೋಸಿಷನ್ ಆಗಿದ್ದವರೆಲ್ಲ ಸುಳ್ಳು ಅಂತ ಹೇಳಿದೆ.
ಅಲ್ಲ, ನೀವು ಸುಳ್ಳು ಹೇಳಿ, ಸರ್ಕಾರ ಸುಳ್ಳು ಹೇಳ್ಬಾರ್ದು ಅಂತ ಅಷ್ಟೇ.
ಹಾ,
ನೀವೀಗ ಹೇಳುವಂತ ಮಾತು ಪ್ರತಿಪಕ್ಷ ನಾಯಕರೇ,
ಅಪೋಸಿಷನ್ ನಲ್ಲಿ ಯಾರ್ಯಾರಿದ್ರು ಎಲ್ಲ ಸುಳ್ಳು ಹೇಳಿರೋದು ಅಂತ ರೂಲಿಂಗ್ ಪಾರ್ಟಿಯವರು ಹೇಳಿದ್ರು,
ಸರ್,
ಪ್ರತಿಪಕ್ಷ ನಾಯಕ ನೀವೇ ಅಲ್ಲಲ್ಲ,
ಅದನ್ನೇ ನಾನು ಹೇಳಿದ್ದು.
ಉಪಮುಖ್ಯಮಂತ್ರಿಗಳೇ,
ನೀವೇ ಹೇಳುವ ಮಾತು ಇಡೀ ಸದನಕ್ಕೆ ಒಂದು ಕರೆಕ್ಟ್ ಸಂದೇಶ ಕೊಡ್ತಾ ಇದ್ದೀರಿ.
ಅಲ್ಲ, ಈಗ ಈಗ ನಿಮ್ ಅವ್ರು ಕೇಳಿದಾರ ಕ್ಷಮಾಪಣೆ ಎಲ್ಲಿ ಹೇಳಿದ್ರು ಹೇಳಿ?
ನೀವೇ ವಿಚಾರ ಕೂಡ ಹೇಳಿದ್ದೀರಿ, ಅದ ಕೇಳಿ ಹೇಳಿದ್ರಲ್ಲ ಅವರು,
ತೆಗ್ಸಿ ತೆಗ್ಸಿ ತೆಗ್ಸಿ
ಸ್ಟೇಟ್ಮೆಂಟ್ ಓದಿ ಸರ್, ಸ್ಟೇಟ್ಮೆಂಟ್ ಓದಿ ಸರ್, ಸ್ಟೇಟ್ಮೆಂಟ್ ಓದಿ ನೀವು ಹೇಳಿ,
ಅವ್ರು ವಿಷಾದ ಹೇಳಿದಾರಲ್ಲ,
ತೆಗ್ಸಿ.
ಸ್ಟೇಟ್ಮೆಂಟ್ ಓದಿ ಸರ್.
ಅವ್ರ ಕ್ಷಮಾಪಣೆ ಕೇಳಿದ್ರೆ ಸದನದ ಭಾಷೆ,
ವಿಷಾದ ವ್ಯಕ್ತಪಡಿಸ್ತೀನಿ ಹೇಳಿ.
ಏ
ಮಾನ್ಯ ಅಧ್ಯಕ್ಷರೇ,
ಕ್ಷಮೆ ಕೇಳಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಸದನದ ನಮ್ಮ ಭಾಷೆ ಅದು, ರಾಜಕಾರಣದ ಭಾಷೆ.
ಹೇಳಿದ್ದಾರೆ, ಸುಮ್ಮನೆ ಯಾಕೆ
ಕುತ್ಕೊಳ್ಳಿ ಎಲ್ಲ.
ಪರ್ಸನ್ ಸರ್?
ಕ್ಷಮ ಕೇಳ್ಬೇಕು. ಮಾನ್ಯ ಅಧ್ಯಕ್ಷರೇ, ಅಶೋಕಣ್ಣ ಒನ್ ಮಿನಿಟ್.